ಸಿದ್ದಾಪುರ ತಾಲೂಕಿನ ಭುವನಗಿರಿಯ ಭುವನೇಶ್ವರಿ ದೇವಾಲಯದಲ್ಲಿ ಕದಂಬ ಸೈನ್ಯದ ವತಿಯಿಂದ ನಡೆದ ಕನ್ನಡ ರಾಜ್ಯೋತ್ಸವ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿದ ನ್ಯಾಯಾಧೀಶೆ ಸಿ ರೇಣುಕಾಂಬ ಅವರು ಮಾತನಾಡಿ, ನಮ್ಮ ಕನ್ನಡಕ್ಕೆ ಪುರಾತನವಾದ ಇತಿಹಾಸವಿದೆ. ಆದರೆ ಇಂದು ಯುವ ಪೀಳಿಗೆಗೆ ಕನ್ನಡಾಭಿಮಾನ ಕಡಿಮೆಯಾಗುತ್ತಿದೆ. ನಾವು ಹೆಚ್ಚು ಕನ್ನಡವನ್ನು ಬಳಸಿದಾಗ ಮಾತ್ರ ಮುಂದಿನ ಪೀಳಿಗೆಗೆ ಸ್ವಚ್ಛ ಕನ್ನಡವನ್ನು ನೀಡಲು ಸಾಧ್ಯ ಎಂದರು.
ಮತ್ತು ಕಾನೂನು ಅನ್ನೋ ಸಬ್ಜೆಕ್ಟು ಮತ್ತೆ ಕಾನ್ಸ್ಟಿಟ್ಯೂಷನ್, ಇವೆರಡು ನನ್ನ ಫೇವ್ರೆಟ್ ಸಬ್ಜೆಕ್ಟ್. ಇವುಗಳ ಮೇಲೆ ಮಹಿಳೆಯರಿಗೆ ಅರಿವು ಕಾರ್ಯಕ್ರಮವನ್ನು ಮೂಡಿಸ್ಬೇಕಲ್ಲ ಅಂತ ಹೇಳಿ ಕನ್ನಡದಲ್ಲಿ ಪಾಠ ಮಾಡೋಕ್ಕೆ ನಾನು ಹೋಗಿ ಬರುವೆ 10 ವರ್ಷ. ನಮ್ಮ ಡಿಪಾರ್ಟ್ಮೆಂಟ್ ಇವಾಗ ಏನಿದ್ದೀನಿ ನಾನು, ಗ್ರಾಹಕ ಸಂರಕ್ಷಣಾ ಕಾನೂನು, ಈ ಗ್ರಾಹಕ ವ್ಯಾಜ್ಯಗಳ ಆಯೋಗ ಏನ್ ಬಂತು, ಇದಕ್ಕೆ ಜಾಬ್ ಬಂದೆ ನಾನು 2004ರಲ್ಲಿ. ಬಂದಾಗ ಈ ಕನ್ನಡ ಸೇವೆ ಇದನ್ನೆಲ್ಲ ಹೇಗ್ ನಿಲ್ಸೋದು, ಅದ್ ನಿಲ್ಸೋಕ್ ಆಗೋದೇ ಇಲ್ವಲ್ಲ, ಅಭ್ಯಾಸ ಆಗೋಗಿದೆಯಲ್ಲ. ಸರಿ ಅಂತ ಅಂದ್ಬಿಟ್ಟು ಜಾಬಿಗೆ ಬಂದೆ. ಚಾಮರಾಜನಗರದಲ್ಲಿ ಫಸ್ಟ್ ಅಪಾಯಿಂಟ್ ಆಯ್ತು ನನಗೆ. 10 ವರ್ಷ ಅಲ್ಲೇ ಡ್ಯೂಟಿ ಮಾಡಿದ್ದೀನಿ. ಅಲ್ಲೂ ಕೂಡ ನಾನು ಅನೂರು ತನಕ ಹೋಗಿದ್ದೀನಿ. ಅನೂರು, ಗುಂಡ್ಲುಪೇಟೆ ಮತ್ತೆ ಅಲ್ಲಿ ಸುತ್ತಮುತ್ತ ಆದೇಶಗಳು ಕೂಡ ಕನ್ನಡದಲ್ಲೇ ಮಾಡ್ತಾ ಇರೋದು ನಾನು. ಟಫ್ ಟಫ್ ಆರ್ಡರ್ಗಳು, ತುಂಬಾ ಕಷ್ಟದ ಆದೇಶಗಳು ಅವು. ಅವು ಕನ್ನಡದಲ್ಲಿ ಬರೆಯೋಕೆ ಆಗೋದೇ ಇಲ್ಲ, ಇಂಗ್ಲಿಷಲ್ಲೇ ಮಾಡ್ಬೇಕಾದಂತ ಸಂದರ್ಭ. ಏನ್ ಮಾಡ್ತೀರಾ, ದೊಡ್ಡ ದೊಡ್ಡ ಕಂಪನಿಗಳು ಬಾಂಬೆ, ಪಂಜಾಬ್ ಒಂದ್ ಕಡೆ ಇರ್ತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನನಗೆ ಮಡಿಕೇರಿ ಆದ್ರೇನು, ಯಾವ್ದಾದ್ರೇನು. ಅಷ್ಟೇಕೆ ನಿಮ್ಗೊಂದು ವಿಷಯ ಹೇಳೋದಿಲ್ಲ, ನಾ ಸೋಮೇಶ್ವರ ಅಂತ ನೀವು ಕೇಳಿ, ಭಾಷೆನ ನಾವು ಬೆಳೆಸ್ತಾ ಇಲ್ಲ, ಕಡಿಮೆ ಆಗ್ತಾ ಹೋಗ್ತಾ ಇದೆ. ಹೇಗೆ ನಮ್ಮ ತಲೆಮಾರಿಗೆ ನಾವು ಅದನ್ನ ಹೇಳ್ಕೊಡ್ತಾ ಇಲ್ಲ. ಆ ಭಾಷಾ ಜ್ಞಾನ ಮತ್ತೆ ಆ ಭಾಷೆಗಿರ್ತಕ್ಕಂಥ ಒಂದು ಬೆಲೆ, ಮೌಲ್ಯ, ಅದರ ಇತಿಹಾಸ, ಇದನ್ನ ನಾವೇ ಮುಂದುವರಿಸಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಹೇಗೆ ಮುಂದುವರಿಸ್ತಾರೆ? ಯೋಚನೆ ಮಾಡಿ. ಕನ್ನಡ ಬೆಳೆಯೋದು ಸುಮ್ ಸುಮ್ನೆ ಬೆಳೆಯೋದಿಲ್ಲ. ನಮ್ಮ ಈ ಬೇಕರಿ
ಸಾಯುವ ಒಂದು ಪರಿಸ್ಥಿತಿ ಇವತ್ತಾಗಿದೆ. ಇಲ್ಲಿ ಅನೇಕ ಕಾರ್ಯಕ್ರಮ ಆಗುತ್ತೆ, ರಾಜ್ಯ ಮನಸೆಳೆಯುವ ಕಾರ್ಯಕ್ರಮ ಆಗುತ್ತೆ, ಆದ್ರೆ ಸರಿಯಾದ ಮಾರ್ಗಸೂಚಿಗಳಿಲ್ಲ. ಅದು ಕೂಡ ಆಗಬೇಕು ಅಂತಕ್ಕಂಥ ವಿನಂತಿಯೊಂದಿಗೆ ಒಂದು ತಾಲೂಕಾ ಕೇಂದ್ರವಾಗಿ ಕಾಣಬೇಕು ಅಂತಕ್ಕಂಥ ಆಶೆ ನಮ್ಮ ಬೇಕಿ ರಮೇಶ್ ಅವರಿಗಿದೆ. ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ ಕಾರ್ಯಕ್ರಮ ಡಿಸೆಂಬರ್ 3-4ಕ್ಕೆ ನಡೀತಾ ಇದೆ. ನಮ್ಮ ಗಂಗಾಧರ ಕೊಳಗಿ ಸಾಹೇಬರು ಅದರ ಪದಾಧಿಕಾರಿ ನಮ್ಮೊಟ್ಟಿಗಿದ್ದಾರೆ. ದಯಮಾಡಿ ಸ್ವಾಮಿ ವಾಸನೆಯವರಿಗೆ ಕೇಳ್ಕೊಳ್ತಾ ಇದ್ದೇನೆ, ಜಿಲ್ಲಾಧ್ಯಕ್ಷರು, ನಿಮ್ಮ ಕಾರ್ಯಕ್ರಮದಲ್ಲಿ ಬನವಾಸಿ ತಾಲೂಕಾಗಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ದಯಮಾಡಿ ನೀವು ಮಾಡಬೇಕು, ಠರಾವನ್ನ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಒಂದು ಕೂಗನ್ನ, ಒಂದು ಆಗ್ರಹವನ್ನ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.